ಕೊಟ್ಟಂತೆ ಮಾಡಿ ಕಸಿಯುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕೆ. ವತಿಯಿಂದ sirasi ಯಲ್ಲಿ ನಾವಿವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯ ಸರ್ಕಾರ ಏನು ಪೆಟ್ರೋಲ್ ಬೆಲೆ ಮತ್ತು diesel ಬೆಲೆಯನ್ನು ಏರಿಕೆ ಮಾಡಿದೆ, ಅದರ ವಿರುದ್ಧ ನಾವೆಲ್ಲರೂ ಕೂಡ ಈ ಬಸ್ ಸ್ಟ್ಯಾಂಡ್ ಸರ್ಕಲ್ ನಲ್ಲಿ ಇವತ್ತು ಸೇರಿದ್ದೇವೆ. ಪ್ರತಿಭಟನೆಯ ನೇತೃತ್ವವನ್ನು ನಮ್ಗೆ ವಹಿಸಿಕೊಳ್ಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಎನ್ ಎಸ್ ಹೆಗಡೆ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮ ಮಾನ್ಯ ಸಂಸದರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಶ್ರೀಯುತ ಸುನಿಲ್ ಹೆಗಡೆ ಅವರು ಶಾಸಕರು, ಮಾಜಿ ಶಾಸಕರು ಹಾಗೂ ನಮ್ಮ ಪಕ್ಷದ ಜವಾಬ್ದಾರಿಯುತ ಎಲ್ಲ ಪ್ರಮುಖ ಪದಾಧಿಕಾರಿ, ಮಾಲಕರ ಸಂಘ ಅದರ ಪದಾಧಿಕಾರಿಗಳು, ಎಲ್ಲ ಪ್ರಮುಖರಿಗೆ ನಾನು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಪ್ರತಿಭಟನೆ ಸಂದರ್ಭದಲ್ಲಿ ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮಾನ್ಯ ಮಾಜಿ ಶಾಸಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಸುನಿಲ್ ಹೆಗಡೆ ಅವರು ಮಾತಾಡ್ತಾರೆ.
ಈ ಕುರಿ ಬಲಿ ಕೊಡಬೇಕಾದ್ರೆ ಮುಂದೆ ಅದಕ್ಕೆ ಏನಾದ್ರೂ ಹುಲ್ಲು ತೋರಿಸ್ತಾರೆ, ಆಮೇಲೆ ಅದಕ್ಕೆ ಗೊತ್ತಿಲ್ದಂಗೆ ಕಡಿ. ಹಾಗೆ ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದ ಜನರಿಗೆ ಐದು ಗ್ಯಾರಂಟಿ ಅನ್ನುವಂತ ಹುಲ್ಲನ್ನ ತೋರಿಸಿ ಜನರನ್ನ ಕುರಿಯನ್ನಾಗಿ ಮಾಡಿ ಎಲ್ಲಾ ರೀತಿಯ ಪೆಟ್ರೋಲ್ ಡೀಸೆಲ್ ಬೆಲೆ ಒಂದೇ ಅಂತಲ್ಲ, ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಹೋದ್ರೆ ಅಲ್ಲಿ ಅಲ್ಲಿಯೂ ಸಹ ಹೆಚ್ಚಿಗೆ ಆಗಿದೆ. ಗ್ರಾಮ ಪಂಚಾಯತಿಗಳ ಎನ್ ಒ ಸಿಗಳಿಗೆ ಕೊಡುವಂತ ದುಡ್ಡು ಹೆಚ್ಚಿಗೆ ಆಗಿದೆ. ಸರ್ಕಾರದ ಆಸ್ತಿಗಳನ್ನ ಸಿದ್ದರಾಮಯ್ಯ ಮಾರ್ತಾ ಇದ್ದಾರೆ. B D A, B B M P ಅಲ್ಲಿದ್ದಂತ ಪ್ಲಾಟ್ಗಳಲ್ಲಿ diesel ಬೆಲೆ ಏರುವ ಮೊದಲೇ ಜಲ್ಲಿಗಳು, ಸಿಮೆಂಟ್ಗಳು ಈಗಾಗಲೇ ಏರಿಕೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏರಿಕೆ ಮಾಡುವ ಮೂಲಕ ಕರ್ನಾಟಕದ ಜನರನ್ನ ಕುರಿ ಮಾಡಿ ಐದು ಗ್ಯಾರಂಟಿಗಳನ್ನ ತೋರಿಸ್ತಾ ಕಡಿಯುವಂತ ಕೆಲಸ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ.
ಸಾಮಾನ್ಯರಿಗೂ ದಿನಬಳಕೆ ಬಳಸುವಂತಹ ವಸ್ತುಗಳ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಎಲ್ಲ ಒಂದು ನನಗೆ ಅನುಮಾನ ಬರ್ತಾ ಇದೆ. ಈ ಹಿಂದೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆಯಲ್ಲ ಬರುವಂತ ಸಂದರ್ಭದಲ್ಲಿ ತಾವು ಗಮನಿಸಿರಬಹುದು, ಎ ಟಿ ಎಂ ಆಗಿ ವರ್ತನೆ ಮಾಡ್ತಾರೆ ಅಂತ ತಾವು ಗಮನಿಸಿರಬಹುದು. ಚುನಾವಣೆಯಲ್ಲ ಬರುವಂತ ಹೇಳಲಿಕ್ಕೆ ಬಯಸ್ತೇನೆ. ಒಂದು ನನಗೆ ಅನುಮಾನ ಬರ್ತಾ ಇದೆ ಸಂದರ್ಭದಲ್ಲಿ ತಾವು ಗಮನಿಸಿರಬಹುದು.
ಸರ್ಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹಿಂದೆ ನಮ್ಮ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಿದ್ರು. ಇವತ್ತ ಅದರ ದುಪ್ಪಟ್ಟಾಗಿ ಇವತ್ತ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಮೊನ್ನೆ ತಮಗೆ ಗೊತ್ತಿದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಭ್ರ- ಆ ಒಂದು ಖಾತೆಯ ಸಚಿವರ ತಲೆದಂಡ ಈಗಾಗಲೇ ಆಗಿದೆ. ಇನ್ನು ಅದರಲ್ಲಿ ಯಾರ್ಯಾರು ತಲೆದಂಡ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಕೇವಲ ಖಾತೆಯ ಮಂತ್ರಿಯಿಂದ ಇದು ಆಗೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನೇರವಾಗಿರುವಂತ ಹೊಣೆಗಾರಿಕೆ ಮಾನ್ಯ ಮುಖ್ಯಮಂತ್ರಿಗಳದಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆರ್ಥಿಕವಾಗಿ ಇಲಾ ಆರ್ಥಿಕ ಇಲಾಖೆ ಅವರ ಒಂದು ಶಿಫಾರಸ್ಸಿನಲ್ಲಿ ಇರುವಂಥದ್ದು. ಇವತ್ತು ಆರ್ಥಿಕ ಇಲಾಖೆಗೆ ಗೊತ್ತೇ ಇಲ್ದನೆ ಇವತ್ತ ಯಾವುದೋ ಯಾವುದೋ ಬ್ಯಾಂಕ್ಗಳಲ್ಲಿ ಅಕೌಂಟನ್ನ ತೆಗೆಯುವಂಥದ್ದು, ಈ ಹಣವನ್ನ ವರ್ಗಾವಣೆ ಮಾಡುವಂಥದ್ದು, ಅಲ್ಲಿಂದ ಆ ಹಣವನ್ನ ತೆಗೆದುಕೊಂಡಿರುವಂಥದ್ದನ್ನ ತಾವು ಗಮನಿಸ್ರಿ. ಎಲ್ಲೋ ಒಂದು ಬಾರ್ ಶಾಪ್ನಲ್ಲಿ ಅಕೌಂಟ್ ಡ್ರಾ ಆಗುತ್ತಾ, ಜ್ಯುವೆಲರಿ ಶಾಪ್ನಾಗ ಅಕೌಂಟ್ ಡ್ರಾ ಆಗುತ್ತ ಅಂತಂದ್ರೆ ಈ ಸರ್ಕಾರ ಏನ್ ಮಾಡ್ತಿದೆ ಎಂಬುದನ್ನ ನೀವೆಲ್ಲರೂ ಗಮನಿಸ್ಬೇಕು ಬಂಧುಗಳೇ. ಇವತ್ತ ಅವರು ಕೊಡುವಂತ ಗ್ಯಾರಂಟಿಗೆ ಹಣವನ್ನ ಸರಿದೂಗಿಸೋದಕ್ಕೆ ಪ್ರತಿ ತಿಂಗಳು ಒಂದಿಲ್ದ ಒಂದು ತೆರಿಗೆಯನ್ನ ಇವತ್ತ ಜನರ ಮೇಲೆ ಹಾಕುವುದರ ಮೂಲಕ ಇವತ್ತ ಜನರನ್ನ ಸುಲಿಗೆ ಮಾಡ್ತಿರುವಂತದನ್ನ ನೀವೆಲ್ಲರೂ ಗಮನಿಸಬೇಕಾಗಿದೆ. ಯಾಕಂದ್ರೆ ಈಗಾಗ್ಲೇ ಹೇಳಿದ್ರಲ್ಲ, ಯಾವ ಯಾವ ಈಗಾಗ್ಲೇ ತೆರಿಗೆಗಳು ಜಾಸ್ತಿ ಆಗಿದಾವ, ಏನೆಲ್ಲ ಆಗಿದೆ ಅಂತೇಳಿ. ಇನ್ನು ಆ ಒಂದು ಹಂತದಲ್ಲಿ ಪ್ರತಿ ತಿಂಗಳು ಇಂಥ ಒಂದು ಯೋಜನೆ ನಮ್ಮ ಮುಖ್ಯಮಂತ್ರಿಗಳು ಸರ್ಕಾರ ಇವತ್ತು ಹಾಕಿಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ನಿನ್ನೆ ಮೊನ್ನೆ ಮಧ್ಯರಾತ್ರಿಯಿಂದ ಇವತ್ತು ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಬೆಲೆಗೆ ಇವತ್ತ ಲೀಟರ್ಗೆ ಮೂರುವರೆ ಮೂರುವರೆ ನಾಲ್ಕು ರೂಪಾಯಿ ಇವತ್ತ ಹೆಚ್ಚಾಗಿರುವಂಥದ್ದು. ಇವತ್ತು ಪೆಟ್ರೋಲ್ ಡೀಸೆಲ್ ಹೆಚ್ಚಾಗೋದ್ರಿಂದ ಇವತ್ತು ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತದೆ, ಅದರಿಂದ ಬೇರೆ ಬೇರೆ ರೀತಿಯ ಯಾವ ರೀತಿಯ ಹೊಡೆತಗಳನ್ನ ಬೀಳ್ತಾವ ಎಂಬುದನ್ನ ನೀವು ಗಮನಿಸಬೇಕಾಗಿದೆ. ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ಪೆಟ್ರೋಲ್ ಡೀಸೆಲ್ ರೇಟ್ ಆಗಿದೆ. ಇವತ್ತ ಏನು K S R T C ನಾವು ಆ ಒಂದು ಹಾನಿಯನ್ನ ತುಂಬಿಕೊಡ್ಬೇಕು, ಮತ್ತೆ ರೇಟನ್ನ ಹೆಚ್ಚು ಮಾಡ್ಬೇಕಂತ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸ್ಯಾರ. ಆದಷ್ಟು ಶೀಘ್ರ ಮತ್ತೆ ಬಸ್ ರೇಟ್ಗಳು ಜಾಸ್ತಿ ಆಗುವಂಥದ್ದು ಮತ್ತು ಈ ವಿದ್ಯುತ್ ರೇಟ್ ಜಾಸ್ತಿ ಆಗುವಂಥದ್ದು, ಮತ್ತೆ ಲಿಕ್ಕರ್ ರೇಟ್ಗಳನ್ನ ಜಾಸ್ತಿ ಮಾಡುವಂಥದ್ದು, ಈಗೆಲ್ಲ ಆ ಸರ್ಕಾರ ಈಗಾಗಲೇ ಸ್ಟಾಂಪ್ ಡ್ಯೂಟಿಗಳನ್ನ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇವತ್ತ ಜಾಸ್ತಿ ಮಾಡಿರೋದು, ಮತ್ತೆ ಎರಡನೇ ಹಂತದಲ್ಲಿ ಈಗಾಗಲೇ ಮತ್ತೆ ಜಾಸ್ತಿ ಮಾಡಿರುವಂಥದ್ದು. ಹೀಗಾಗಿ ಇವತ್ತ ಜನರನ್ನ ಸುಲಿಗೆ ಮಾಡುವಂತ ಒಂದೇ ಒಂದು ಕಾಯಕ ಇವತ್ತ ಈ ಸರ್ಕಾರ ಮಾಡ್ತಾ ಇದೆ. ಅದರಿಂದ ಜನರಿಗೆ ಆಗುವಂತ ತೊಂದರೆಯನ್ನ ಪ್ರತಿಭಟಿಸಿ ಇವತ್ತ ಭಾರತೀಯ ಜನತಾ ಪಕ್ಷ ರಾಜ್ಯದಾದ್ಯಂತ ಪ್ರತಿ ಮಂಡಲದಲ್ಲಿ ಇವತ್ತ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇವತ್ತ ಈ ಸರ್ಕಾರದ ಭ್ರಷ್ಟಾಚಾರವನ್ನ ಬಯಲಿಗೆಳೆಯುವ ನಿಟ್ಟಿನಲ್ಲಿ ಇವತ್ತ ಭಾರತೀಯ ಜನತಾ ಪಕ್ಷ ಅವಿರತವಾಗಿರುವಂತ ಹೋರಾಟವನ್ನ ಕೈಗೊಳ್ಳುವುದರ ಮೂಲಕ ಇವರ ಬಂಡವಾಳವನ್ನ ಬಯಲಿಗೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಈಗಾಗಲೇ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತ ಅವ್ಯವಹಾರ ಕೇವಲ ಒಬ್ಬ ಸಚಿವರ ತಲೆದಂಡದಿಂದ ಈ ಕೇಸನ್ನ ಮುಚ್ಚಿ ಹಾಕ್ಬೋದು ಅಂತ ಅವರು ತಿಳಿದಿರ್ಬೋದು. ಆದ್ರೆ ಇದರಿಂದ ಇನ್ನೂ ದೊಡ್ಡದಾಗಿರುವಂತ ಕೈಗಳಿರುವಂಥದ್ದು ಇವತ್ತ ಬಯಲಿಗೆ ಬರಬೇಕಾಗಿದೆ. ಅದನ್ನ ನಾವೆಲ್ಲರೂ ಸ್ಪಷ್ಟವಾಗಿ ಖಂಡಿಸುವುದರ ಮೂಲಕ ಅಂತ ಭ್ರಷ್ಟಾಚಾರಿ ಸರ್ಕಾರವನ್ನ ಕಿತ್ತೊಗೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಪಣ ತೊಡಬೇಕಾಗಿದೆ. ಇವತ್ತು ಬಂಧುಗಳೇ, ಇದು ಕೇವಲ ಭಾರತೀಯ ಜನತಾ ಪಕ್ಷದವರಿಗೆ ಸೀಮಿತವಾಗಿರುವಂತ ಹೋರಾಟ ಅಲ್ಲ. ಇವತ್ತು ಜನಸಾಮಾನ್ಯರು ಇದನ್ನ ಅರ್ಥ ಮಾಡಿಕೊಳ್ಬೇಕು.
ಇವತ್ತು ಏನು ಆಗ್ತಾ ಇದೆ, ನಮ್ಮಿಂದ ಯಾವ ರೀತಿ ಲೂಟಿ ಆಗ್ತಾ ಇದೆ ಅಂತ ಪ್ರತಿಯೊಬ್ಬ ಜನಸಾಮಾನ್ಯರು ಅರ್ಥ ಮಾಡಿಕೊಂಡಾಗ ಮಾತ್ರ ಇದರ ಒಂದು ಬಿಸಿ ನಿಮಗೆ ತಟ್ಟತ್ತ. ಇಲ್ಲದೆ ಇದ್ರ ಏನೋ ಅವ್ರು ಮಾಡ್ಯಾರ, ಇವ್ರು ವಿರೋಧ ಮಾಡ್ತಾರ ಅಂತೇಳಿ ಉಪೇಕ್ಷೆ ಮಾಡಿದ್ರೆ ಅದರ ಕಷ್ಟವನ್ನು ಅನುಭವಿಸುವಂಥವ್ರು ನೀವೇ. ಯಾಕಂದ್ರ ಇವತ್ತ ಬೆಲೆ ಏರಿಕೆಯ ಒಂದು ಪಿಡುಗು ಎಷ್ಟರ ಮಟ್ಟಿಗೆ ಇವತ್ತ ಆಗ್ತಾ ಇದೆ ಈ ರಾಜ್ಯದಲ್ಲಿ ಎಂಬುದನ್ನ ಗಮನಿಸ್ಬೇಕು. ಆದ್ರೆ ಇವತ್ತಿಗೂ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಇವತ್ತು ನಿಮ್ಮಿಂದ ನೋಡೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಆ ಕ್ಷೇತ್ರದ ಆ ಒಂದು ಪಕ್ಷದ ಶಾಸಕರೇ ನೇರವಾಗಿ ಇವತ್ತು ಆಪಾದನೆ ಮಾಡ್ತಾ ಇದ್ದಾರೆ. ನೋಡಿರ್ಬೇಕು, ನಿನ್ನೆ ಮೊನ್ನೆ ಮುದ್ದೇಬಿಹಾಳ ಶಾಸಕರು ನೇರವಾಗಿ ಈ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡು ನಾನು ರಾಜೀನಾಮೆ ಕೊಡ್ಬೇಕಾಗತ್ತಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ಯಾಕಂದ್ರೆ ಇವತ್ತು ಕ್ಷೇತ್ರದಲ್ಲಿ ಮಖ ಎತ್ತಿ ತಿರುಗಾಡೋದಕ್ಕೆ ಅವರಿಗೆ ಅವಕಾಶ ಇಲ್ಲ. ಜನ ನಾ ಚೀ ಥೂ ಅಂತ ಉಗಿತಾರ. ಯಾಕಂದ್ರ ಒಂದು ಪುಟ್ಟಿ ಮಣ್ಣು ಹಾಕುವಂತ ಯೋಗ್ಯತೆ ಇವತ್ತು ಈ ಸರ್ಕಾರಕ್ಕೆ ಉಳಿದಿಲ್ಲ. ಹೀಗಾಗಿ ಇಂಥ ಒಂದು ಭ್ರಷ್ಟ ಸರ್ಕಾರವನ್ನ, ಜನ ವಿರೋಧಿ ಸರ್ಕಾರವನ್ನ, ಬಡವರನ್ನ ಹೀರುವಂತ ಈ ಒಂದು ಕ್ರಿಮಿಗಳನ್ನ ಹೊಸ ಹಾಕ್ಬೇಕಾಗಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕಾಗತ್ತ. ಹೀಗಾಗಿ ಇಂಥ ಒಂದು ಹೋರಾಟಕ್ಕೆ ಬೆಂಬಲಿಸಿರುವಂತ ಎಲ್ಲರಿಗೆ ಅಭಿನಂದನೆಯನ್ನ ಹೇಳುವುದ್ರ ಮೂಲಕ ಈ ಹೋರಾಟ ಕೇವಲ ಒಂದು ದಿನದ ಸಾಂಕೇತಿಕ ಹೋರಾಟ ಆಗದೆ ಶಾಶ್ವತವಾಗಿರುವಂತ ನಿಟ್ಟಿನಲ್ಲಿ ಈ ಸರ್ಕಾರ ಈ ಜನ ವಿರೋಧಿ ನೀತಿಯನ್ನು ವಿರೋಧಿಸಿ ನಾವು ಹೋರಾಟವನ್ನು ಮುಂದುವರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಜನಸಾಮಾನ್ಯರಿಗೆ ಮೋಸ ಮಾಡೋ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರ, ರೈತ ವಿರೋಧಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಗ್ಯಾರಂಟಿ ಇಲ್ಲದ ಗ್ಯಾರಂಟಿ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಗ್ಯಾರಂಟಿ ಇಲ್ಲದ ಗ್ಯಾರಂಟಿ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹೊಟ್ಟೆಗೆ ಬರೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸುಳ್ಳು ಭರವಸೆಯನ್ನು ಕೊಟ್ಟು ಜನಸಾಮಾನ್ಯರ ದಿಕ್ಕು ತಪ್ಪಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.